ಸ್ಟಡಿ ವಿತ್ ಪರಶುರಾಮ್ಗೆ ಸ್ವಾಗತವನ್ನು ಕೋರ್ತೀನಿ. ಇಂದು ನಾನು 8ನೇ ತರಗತಿಯ ತೃತೀಯ ಭಾಷೆ ಹಿಂದಿಯಲ್ಲಿ ಕಲಿಕಾಫಲ 3ರಲ್ಲಿರ್ತಕ್ಕಂಥದ್ದು ಎರಡನೇ ಪಾರ್ಟದ ವಿಡಿಯೋ ಇದೆ. ಸೊ ಯಾಕಂದ್ರೆ ಫಸ್ಟ್ ಪಾರ್ಟಲ್ಲಿ ನಾನು ಏನು ಮಾಡಿದ್ದೆ, ಚಟುವಟಿಕೆ 1 ಮತ್ತು 2ನ್ನು ಪೋಸ್ಟ್ ಮಾಡಿದ್ದೆ, 3 ಮತ್ತು 4 ಇತ್ತು. ಸೊ ಈ ವಿಡಿಯೋದಲ್ಲಿ ನೋಡೋಣ. ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ 8ನೇ ತರಗತಿಯವರಿಗಾಗಿ ಕನ್ನಡ, ಸಮಾಜ, ಹಿಂದಿ, ವಿಜ್ಞಾನದಲ್ಲಿ 4 ವಿಷಯಗಳಲ್ಲಿ ಕೂಡ ನಾವು ವಿಡಿಯೋಗಳನ್ನು ಪೋಸ್ಟ್ ಮಾಡ್ತಾ ಇದ್ದೀವಿ. ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಾನು ನಿಮಗೆ ಪ್ಲೇಲಿಸ್ಟ್ ಲಿಂಕನ್ನು ಕೊಟ್ಟಿದ್ದೀನಿ. ದಯಮಾಡಿ ವಿಡಿಯೋಗಳನ್ನು ನೋಡಿ, ಲೈಕ್ ಮಾಡಿ, ಹೆಚ್ಚೆಚ್ಚು ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡಲಿಕ್ಕೆ ಮರೆಯದಿರಿ ಅಂತ ಹೇಳ್ತಾ, ಸೊ ಮೊದಲ 2 ಚಟುವಟಿಕೆಗಳ ಉತ್ತರಗಳನ್ನು ನಾನು ಇಲ್ಲಿವರೆಗೂ ಕೂಡ ನಾನು ನಿಮಗೆ ಕಳೆದ ವಿಡಿಯೋಗಳಲ್ಲಿ ಹಾಕಿದ್ದೆ. ವಿಡಿಯೋ ಲೆಂತ್ ತುಂಬಾ ಹೆಚ್ಚಾಗಿರೋದ್ರಿಂದ ನಾನು ಏನು ಮಾಡಿದ್ದೀನಿ, ಅದನ್ನು ಕಟ್ ಮಾಡಿ ಇವತ್ತು 3 ಮತ್ತು 4ನೇ ಚಟುವಟಿಕೆಗಳನ್ನು ನೋಡೋಣ. ವಿಶೇಷಣ ಮತ್ತು ಮುಂದಿನ ಭಾಗ. ಗತಿವಿಧಿ 3 ವಿಶೇಷಣ. ನಿಮ್ನಲಿಖಿತ ವಾಕ್ಯೋं में ವಿಶೇಷಣ और ವಿಶೇಷ ಶಬ್ದ ಪಹಚಾನಿಯೇ ಅಂತ ಕೇಳಿದಾರ. ಈ ಕೆಳಗಿನ ಪದಗಳಲ್ಲಿ ನಿಮ್ಗೆ ಏನ್ ಮಾಡಿದಾರಪ್ಪ ಅಂದ್ರೆ ವಿಶೇಷಣ ಯಾವುದು ಮತ್ತೆ ವಿಶೇಷ ಯಾವುದು ಅನ್ನೋದನ್ನ ನಿಮ್ಗೆ ಗುರುತಿಸ್ಲಿಕ್ಕೆ ಏನ್ ಮಾಡಿದ್ದಾರೆ ಕೇಳಿದ್ದಾರೆ. ಸೊ ಇಲ್ಲಿ ಒಂದು ನಮೂನ ಕೊಟ್ಟಿದ್ದಾರೆ, ಪತ್ತ ಹರಾಯೆ ಅಂತ ಇದೆ. ಅದರಲ್ಲಿ ಹರ ವಿಶೇಷಣ ಆದ್ರೆ ಪತ್ತ ಅಂತಕ್ಕಂಥದ್ದು ವಿಶೇಷ ಅಂತ ಆಗ್ತದ. ಅದೇ ತನಾಗಿರ್ತಕ್ಕಂಥ ಕೊಟ್ಟ ವಾಕ್ಯಗಳಲ್ಲಿನೂ ಕೂಡ ನಾವ್ ಏನ್ ಮಾಡ್ಬೇಕಾಗದ, ಯಾವುದು ವಿಶೇಷಣ ಯಾವುದು ವಿಶೇಷ ಅಂತ ಗುರುತಿಸ್ಬೇಕು. ಸುರೇಶ್ ಅಚ್ಚಾ ಲಡ್ಕಾ ಹೇದಲ್ಲಿ ಅಚ್ಚಾ ವಿಶೇಷಣ ಆದ್ರೆ ಲಡ್ಕಾ ಅನ್ನೋದು ವಿಶೇಷ. ಪೀಪಲ್ ಕಾ ಪೇಡ್ ಬಡಾ ಹೋತಾ ಹೇ, ಬಡಾ ವಿಶೇಷಣ, ಪೀಪಲ್ ಕಾ ಪೇಡ್ ವಿಶೇಷ. ಶೇರ್ ಕ್ರೂರ ಪ್ರಾಣಿ ಹೇ, ಕ್ರೂರ ಅನ್ನೋದು ವಿಶೇಷಣ, ಶೇರ್ ಅನ್ನೋದು ವಿಶೇಷ. ಸುನೀತಾ ಇಮಾನ್ದಾರ್ ಲಡ್ಕಿ ಹೇ, ಇಮಾನ್ದಾರ್ ಅನ್ನೋದು ವಿಶೇಷಣ, ಸುನೀತಾ ಅನ್ನೋದು ವಿಶೇಷ. ಸಾಪ್ ಜಹರೀಲಾ ಹೋತಾ ಹೇ, ಜಹರೀಲಾ ಅನ್ನೋದು ವಿಶೇಷಣ, ಸಾಪ್ ಅನ್ನೋದು ವಿಶೇಷ. ನೆಕ್ಸ್ಟ್, ನಿಮ್ನಲಿಖಿತ ವಾಕ್ಯೋं को पढ़कर उसमें प्रयुक्त ವಿಶೇಷಣ को अलग करके लिखे ಅಂತ ಇದೆ. ಮುಂದೆ ವಿಶೇಷಣ ಮಾತ್ರನೇ ನೀವೇನ್ ಮಾಡಬೇಕಾಗಿತ್ತು, ಅಲ್ಲಿ ಬರಿಬೇಕಿತ್ತು. ಏನಿದೆ ಅಂತಂದ್ರೆ, ಎಸ್ ಬಗೀಚೆ ಕೆ ಫೂಲ್ ಸುಂದರ್ ಹೇ ಅಂತ ಕೇಳಿದರೆ ಸುಂದರ್ ವಿಶೇಷಣ ಆಗ್ತದ. ರಮೇಶ್ ಕೆ ಪಾಸ್ ಬಹುತ್ ಪೈಸೆ ಹೇ, ಬಹುತ್ ಅನ್ನೋದು ವಿಶೇಷಣ. ನೀಲ್ ವಿಶ್ವ ಕಿ ಲಂಬಿ ನದಿ ಹೇ ಅಂತ ಕೇಳಿದರೆ ಲಂಬಿ ಅನ್ನೋದು ವಿಶೇಷಣ. ಕುತ್ತಾ ಏಕ್ ವಫಾದಾರ್ ಪ್ರಾಣಿ ಹೇ, ವಫಾದಾರ್ ಅನ್ನೋದು ವಿಶೇಷಣ ಆಗ್ತದ. ಅದೇ ತರ ಸುರೇಶ್ ಕಾ ಬಸ್ತಾ ಬಡಾ ಹೇ, ಬಡಾ ಅನ್ನೋದು ವಿಶೇಷಣ. ಹಾತಿ ಮಜ್ಬೂತ್ ಜಾನ್ವರ್ ಹೇ, ಮಜ್ಬೂತ್ ಅನ್ನೋದು ವಿಶೇಷಣ ಆಗ್ತದ. ಇನ್ನ ಮುಂದೆ ಇರ್ತಕ್ಕಂಥ ಕರೆಕ್ಟ್ ಆಗಿರ್ತಕ್ಕಂಥ ಗುಣವಾಚಕ ವಿಶೇಷಣಗಳನ್ನ ಆರಿಸಿ ಬರಿಬೇಕು. ಸುರೇಶ್ ಬಹುತ್ ಹೋಶಿಯಾರ್ ಅಂತ ಬರ್ಬೇಕದ. ಮಾನೆ ಸ್ವಾದಿಷ್ಟ ಅಂತಕ್ಕಂಥದ್ದು ಬರಿಬೇಕು. ಸ್ವಾದಿಷ್ಟ ಖಾನಾ ಖಾಯ. ಸೇಬ್ ಕಾ ಫಲ್ ಲಾಲ್ ರಂಗ್ ಹೇ, ಲಾಲ್ ಅಂತಕ್ಕಂಥದ್ದು ಉತ್ತರ ಆಗ್ತದ. ಆಮ್ ಕಾ ರಂಗ್ ಪೀಲಾ ಅಂತಕ್ಕಂಥದ್ದು ರೈಟ್ ಆಗ್ತದ. ದೂದ್ ಕಾ ರಂಗ್ ಸಫೇದ್ ಅಂತಕ್ಕಂಥದ್ದು, ಸಫೇದ್ is the right answer. ಇನ್ನ ವಾಕ್ಯಾಂಶಗಳನ್ನ ಹೊಂದಿಸಿ ಬರಲಿಕ್ಕೆ ಕೇಳಿದ್ದಾರೆ. ಸೊ ನಾನು ಕರೆಕ್ಟಾಗಿ ಏನು ಮಾಡಿದ್ದೀನಿ, ಇಲ್ಲಿ ಹೊಂದಿಸಿ ಬರ್ದಿದ್ದೀನಿ. ಖೇಲ್ ಕಾ ಮೈದಾನ್ ವಿಶಾಲ್ ಹೋತಾ ಹೇ. ನೆಕ್ಸ್ಟ್, केले का स्वाद मीठा होता है। बगीचे के फूल सुंदर होते हैं। पेड़ के पत्ते हरे होते हैं। सिर के बाल काले होते हैं। ज़्यादातर सांप जहरीले होते हैं ಅಂತಕ್ಕಂಥದ್ದು ಬರಿಬೇಕು.
ಇನ್ನು ನೆಕ್ಸ್ಟ್ ನಾಲ್ಕನೇ ಗತಿವಿಧಿ ಕ್ರಿಯಾ ವರ್ಬ್ಸ್, ಕ್ರಿಯಾಪದಗಳ ಬಗ್ಗೆ ಇತ್ತು. ಇದನ್ನು ಚೆನ್ನಾಗಿ ನೋಡ್ಕೊಡ್ರಿ. ಇಲ್ಲೆಲ್ಲ ಏನಿದಾವಪ್ಪ ಅಂದ್ರೆ ಕ್ರಿಯಾಪದಗಳಿದಾವ, ಓದಿ ಅರ್ಥೈಸಿಕೊಳ್ಳಿ. ಇನ್ನು ಮುಂದೆ ಏನ್ ಕೇಳಿದ್ದಾರೆ? ಚಿತ್ರದ ಸಹಾಯದಿಂದ ವಾಕ್ಯ ಪೂರ್ಣ ಮಾಡಬೇಕು. ಸುರೇಶ್ ಪಡ ರಹಾ ಹೇ, ಗೀತಾ ಪಾನಿ ಪೀ ರಹಿ ಹೇ, ಕಿಸಾನ್ ಖೇತ್ ಮೇ ಕಾಮ್ ಕರ್ ರಹಾ ಹೇ, ಗಾಯ್ ಘಾಸ್ ಖಾ ರಹಿ ಹೇ, ಪಿತಾಜಿ ಪತ್ರ ಲಿಖ ರಹೇ ಹೈ ಅಂತಕ್ಕಂಥದ್ದು ಆಗ್ತದ. ಇನ್ನ ಇಲ್ಲಿ ಪ್ರೇರಣಾರ್ಥಕ ಕ್ರಿಯಾರೂಪಗಳನ್ನ ಗಮನಿಸಬೇಕು. ಚಲನ ಅಂತಕ್ಕಂಥದ್ದು ಕ್ರಿಯೆ, ಅದರ ಧಾತು ಚಲ್, ಅದರ ಪ್ರಥಮ ಪ್ರೇರಣಾರ್ಥಕ ಚಲಾನ, ದ್ವಿತೀಯ ಪ್ರೇರಣಾರ್ಥಕ ಚಲವಾನ. ಅದೇ ತರ ಸೋನಾದ ಪ್ರಥಮ ಪ್ರೇರಣಾರ್ಥಕ ಸುಲಾನ, ದ್ವಿತೀಯ ಸುಲ್ವಾನ. ಅದೇ ತರ ಇವೆಲ್ಲ ನಿಮ್ಗೆ ಏನ್ ಮಾಡಿದಾರಪ್ಪ ಅಂದ್ರೆ ಪೀನಾ ಪಿಲಾನ ಪಿಲ್ವಾನ, ಧೋನಾ ಧುಲಾನ ಧುಲ್ವಾನ, ಲಿಖನಾ ಲಿಖಾನ ಲಿಖ್ವಾನ, ದೇನಾ ದಿಲಾನ ದಿಲ್ವಾನ, ಪಡನಾ ಪಡಾನ ಪಡ್ವಾನ, ಎಸ್ ದೇಖ್ನಾ ದಿಖಾನ ದಿಖ್ವಾನ ಅಂತಕ್ಕಂಥದ್ದೇ ಇತ್ತು. ಇನ್ನು ನಿಮ್ಗೆ ಕೊಟ್ಟಿದ್ದಾರೆ ಇಲ್ಲಿ ಎಸ್, ಅವುಗಳನ್ನ ಏನ್ ಮಾಡ್ಬೇಕಾಗಿತ್ತು? ಕೋಷ್ಟಕ ಪೂರ್ಣ ಮಾಡಬೇಕು. ಕರ್ ಅಂತ ಇದೆ, ಅದರ ಕ್ರಿಯಾಪದ ಕರ್ಣ, ಕರ್ ಅಂತಕ್ಕಂಥದ್ದು ಧಾತು, ಕರ್ಣ ಕರಾನ ಕರ್ವಾನ, ದೇಖ್ನಾ ದಿಖಾನ ದಿಖ್ವಾನ, ರೋನಾ ರುಲಾನ ರುಲ್ವಾನ, ಲಿಖ್ನಾ ಲಿಖಾನ ಲಿಖ್ವಾನ, ಹಸ್ನಾ ಹಸಾನ ಹಸ್ವಾನ. ಇನ್ನ ಇಲ್ಲಿ ಒಂದು ಕಹಾನಿ ಕೊಟ್ಟಿದ್ದಾರೆ. ಈ ಕಹಾನಿಗಲ್ಲಿ ಸಂಜ್ಞಾ ಇದಾವೆ, ಸರ್ವನಾಮ ಇದೆ, ವಿಶೇಷಣ ಇದೆ, ಕ್ರಿಯಾ ಇದೆ. ಅವು ನಾಲ್ಕು ಯಾವ್ಯಾವ ಅನ್ನೋದನ್ನ ಈ ಕೋಷ್ಟಕದಲ್ಲಿ ನಿಮಗೆ ಬರ್ಲಿಕ್ಕೆ ಕೇಳಿದ್ರು. ಆ ಕಥೆಯನ್ನ ಓದಿದಾಗ ನಮಗೆ ಸಂಜ್ಞಾ ಸಿಗ್ತದೆ. ಮೋತಿ, ಕುತ್ತಾ, ಘರ್, ಹಡ್ಡಿ. ಸರ್ವನಾಮ್ ಉಸ್ಮೆ ವಹ, ವಿಶೇಷಣ ಬಡಾ, ಛೋಟೆ, ಲಂಬಿ, ಬಹುತ್. ಕ್ರಿಯಾ ಮಿಲಾ, ಲಗಾ, ಗುಜರ್ನಾ, ಗವಾನ, ಭೋಂಕ್ನಾ. ಸೊ ಇಷ್ಟೇನಾಗಿತ್ತಪ್ಪ ಅಂತಂದ್ರೆ ನಾನು ನಿಮಗೆ 3 ಮತ್ತು 4ನೆಯ ಚಟುವಟಿಕೆಯ ಪ್ರಶ್ನೆಗಳಿಗೆ ಉತ್ತರಗಳನ್ನ ಈ ವಿಡಿಯೋದಲ್ಲಿ ಕೊಟ್ಟಿದ್ದೀನಿ. ನಮ್ಮ ಏಟ್ದಲ್ಲಂತೂ ಕೂಡ ನಾವು ತುಂಬಾನೇ ನಿಮಗೆ ಸರಳವಾಗಿರ್ತಕ್ಕಂಥ ಪ್ರಶ್ನೋತ್ತರಗಳನ್ನ, ಅದು ಕನ್ನಡ ಆಗಿರ್ಬೋದು, ಹಿಂದಿ ಆಗಿರ್ಬೋದು, ಎಸ್ ಆಮೇಲೆ ಸಮಾಜ ವಿಜ್ಞಾನದಲ್ಲಿನೂ ವಿಜ್ಞಾನದಲ್ಲಿನೂ ಕೂಡ ಹಾಕಿದ್ದೀವಿ. ಸೊ ಬಹಳಷ್ಟು ಕ್ಲಿಯರ್ ಆಗಿರ್ತಕ್ಕಂಥ ಫಸ್ಟ್ ಆಗಿ ವಿಡಿಯೋಗಳನ್ನು ನಾವೇ ಹಾಕ್ತೀವಿ. ಸೊ ನೀವೆಲ್ಲರೂ ಕೂಡ ವಿಡಿಯೋಗಳನ್ನ ಹೆಚ್ಚು ಲೈಕ್ ಮಾಡಬೇಕು, ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಹೆಚ್ಚೆಚ್ಚು ಶೇರ್ ಮಾಡಲಿಕ್ಕೆ ಮರಿಬಾರ್ದು. ಯಾಕಂದ್ರೆ ನಿಮ್ಮ ಒಂದು ಲೈಕ್, ನಿಮ್ಮ ಒಂದು ಶೇರ್ ನಮಗೆ ಬಹಳಷ್ಟು ಮೋಟಿವೇಶನ್ ಅನ್ನು ತರ್ತದೆ. ಅದು ಪ್ರತಿಯೊಂದನ್ನು ಕೂಡ ನಾವೇನು ಮಾಡ್ತೀವಪ್ಪ ಅಂದ್ರೆ ಇನ್ನಷ್ಟು ಹೆಚ್ಚು ನಾವು ಅದನ್ನು ಎಸ್ ಒಂದು ರೀತಿಯಾಗಿರ್ತಕ್ಕಂಥದ್ದು ಪಾಸಿಟಿವ್ ಆಗಿ ತೆಗೆದುಕೊಂಡು ಇನ್ನೂ ಬಹಳಷ್ಟು ನಾವು ನಿಮಗೆ ವಿಡಿಯೋಗಳನ್ನ ಮಾಡ್ಲಿಕ್ಕೆ ನಮ್ಗೆ ಏನಾಗ್ತದಪ್ಪ ಅಂದ್ರೆ ಮೋಟಿವೇಶನ್ ಅನ್ನ ಸಿಗ್ತದ ಅಂತ ಹೇಳ್ತಾ, ಸೊ ದಯಮಾಡಿ ತಾವೆಲ್ಲರೂ ಕೂಡ ನಮ್ಗೆ ಏನು ಮಾಡಬೇಕು, ಸಪೋರ್ಟ್ಗಳನ್ನ ಮಾಡಬೇಕು, ಹೆಚ್ಚೆಚ್ಚು ನಿಮ್ಮ ಫ್ರೆಂಡ್ ಸರ್ಕಲ್ಗಳಿಗೆ ಶೇರ್ ಮಾಡಲಿಕ್ಕೆ ಮರಿಬಾರ್ದು. ಯಾಕಂದ್ರೆ ನಿಮ್ಮ ಶೇರ್ ಹೇಗಿರ್ತಾವಂತಂದ್ರೆ ನಿಮ್ಮ ವ್ಯೂಸ್ಗಳ ಮೇಲೆ ನಾವು ಏನು ಮಾಡ್ತೀವಿ, ಮುಂದಿನ ಭಾಗವನ್ನು ತಗೊಳ್ತೀವಿ. ಮತ್ತೆ ನಿಮಗೆ ಯಾವ ಎಸ್ ವಿಡಿಯೋ ಬೇಕು ಅನ್ನೋದನ್ನ ನೀವು ಕಮೆಂಟಲ್ಲಿ ಫಸ್ಟಾಗಿ ಕೊಟ್ಟರೆ ತಿಳಿರಿ, ನಾವು ಬೇಗನೆ ಅದನ್ನು ಏನು ಮಾಡ್ತೀವಿ, ವಿಶೇಷವಾಗಿ ಬೇಗನೆ ತೆಗೆದುಕೊಳ್ತೀವಿ. ಸೊ ಒಟ್ಟಾರೆ ನಿಮ್ಮ ಸ್ಟಡಿಯಲ್ಲಿ ನಮ್ಮ ಯೂಟ್ಯೂಬ್ ಚಾನಲ್ ತುಂಬಾ ಹೆಲ್ಪ್ ಮಾಡ್ತಾ ಇದೆ. ಸೊ ಖಂಡಿತವಾಗಿ ಇನ್ನಷ್ಟು ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಅದನ್ನು ಮುಂದುವರಿಸ್ಕೊಂಡು ಹೋಗ್ತೀವಿ. ಬೇಗನೆ ಎಲ್ಲವನ್ನೂ ಕೂಡ ಮುಗಿಸ್ತಕ್ಕಂಥ ಜವಾಬ್ದಾರಿಯನ್ನು ನಾವು ಹೊರೆದಿದ್ದೀವಿ. ಸೊ ಸಿಗ್ತೀನಿ. ಇಷ್ಟೇ ಇತ್ತು ಈ ವಿಡಿಯೋದಲ್ಲಿ ಹೇಳ್ತಕ್ಕಂಥದ್ದು. ನೀವೆಲ್ಲರೂ ಕೂಡ ನಮ್ಮ ವಿಡಿಯೋಗಳನ್ನ ಹೆಚ್ಚು ಲೈಕ್ ಮಾಡಬೇಕು, ಶೇರ್ ಮಾಡಬೇಕು. ನಮ್ಮ ವಾಟ್ಸಪ್ ಚಾನಲ್ ಇದ್ದಾವೆ, ಟೆಲಿಗ್ರಾಮ್ ಗ್ರೂಪ್ ಇದೆ, ಅವುಗಳ ಲಿಂಕನ್ನು ಸಹಿತ ನಾನು ಏನು ಮಾಡಿದ್ದೀನಿ ನಿಮಗೆ ಕೊಡ್ತೀನಿ. ಅವುಗಳಿಗೂ ಕೂಡ ಬಂದು ಜಾಯಿನ್.